ಕಾರ್ಗಿಲ್
ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡ್ತಿದೆ ಗುರು, ಏನಾಗಿದೆ ಅಂತ ಗೊತ್ತಿಲ್ಲ.
ಏನು ಚಳಿ ಗುರು. ಒಂದು ಬ್ಯೂಟಿಫುಲ್ ಸ್ಟಾಪ್ ಮಾಡಿದ್ದೆ, ಕೈ ಫುಲ್ಲು ಫ್ರೀಸ್ ಆಗ್ತಾ ಇದೆ, ತಡ್ಕೊಳಕ್ಕಾಗ್ತಿಲ್ಲ. ಗ್ಲೌಸ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಪಾಸಸ್ ಅಂತ ಏನಕ್ಕೆ ಕರೀತಾರೆ ಅಂತಂದ್ರೆ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗತ್ತೆ ನೋಡಿ ಏನಕ್ಕೆ ಲ್ಯಾಂಡ್ ಆಫ್ ಫೈವ್ ಪಾಸಸ್ ಅಂತಾರೆ ಅಂತ. ಹೇಗಿದೆ ಗುರು ವ್ಯೂ ಇದು. ವಾರ್ ಮೆಮೋರಿಯಲ್ ಇದನ್ನ ನೋಡ್ಕೊಂಡು ಕಾರ್ಗಿಲ್ದು ರಿಟರ್ನ್ ಲೇ ಕಡೆಗೆ ಪಯಣ ಬೆಳೆಸ್ತಾ ಇದ್ದೀನಿ. ಇಲ್ಲಿಂದ ಲೇ ಎಷ್ಟು ದೂರ ಇದೆ ಗೊತ್ತಿಲ್ಲ, ಚೆಕ್ ಮಾಡ್ಕೊಬಿಡೋಣ.
Kargil war memorial to Leh ಬಂದು around two seventy kilometres, five hours thirty minutes ತೋರಿಸ್ತಾ ಇದೆ. ಆಲ್ಮೋಸ್ಟ್ ಒಂದು ನನ್ನ ಪ್ರಕಾರ ಸಿಕ್ಸ್ ಆ್ಯಂಡ್ ಹಾಫ್ ಅವರ್ಸ್ ಆಗುತ್ತೆ ನಮ್ಮ ಸ್ಟಾಪ್ ಕೊಟ್ಕೊಂಡು ಈ ಥರ ಎಲ್ಲ ನಾವು ರೈಡ್ ಮಾಡಿದ್ರೆ. So let's ride. ಇಲ್ಲಿಂದ ಒಂದು ಸಿಕ್ಸ್ ಅವರ್ಸ್ ನೋಡೋಣ ದಾರಿ ಎಲ್ಲ ಹೇಗಿರುತ್ತೆ ಏನು ಅಂತೇಳಿ. ಏನಿದೆ ಗುರು ನೋಡೋಕ್ಕೆ ಇದು ಬೆಟ್ಟ, ಅಪ್ಪ. ಒಂದು ಪಕ್ಕದಲ್ಲಿ ನದಿ ಹರಿತಾ ಇರುತ್ತೆ, ಈ ಕಡೆ ನೋಡಿದ್ರೆ ಬೆಟ್ಟ, ದೊಡ್ಡ ಗುಡ್ಡ, ಎದುರುಗಡೆ ಹಿಮದ ಬೆಟ್ಟ ಕಾಣಿಸ್ತಾ ಇದೆ ಅಪ್ಪ.
ಬಟ್ ಇಲ್ಲೇನೇ ಹೇಳಿ ಕೆಲಸ ಮಾಡೋಕೆ ಜನ ಸಿಗ್ತಾರಲ್ಲ, ರಿಯಲಿ ಗ್ರೇಟ್ ಅಪ್ಪ. ಅದೆಲ್ಲಿ ಹುಡುಕ್ತಾರೆ ಏನು ಕತೆ ನೋಡಿ, ಅವರು ಕೈಗೆ ಏನು ಹಾಕೊಂಡಿಲ್ಲ, ಹಂಗೆ ಕೆಲಸ ಮಾಡ್ತಾರೆ. ಮೋಸ್ಟ್ಲಿ ಇದೆಲ್ಲ ಕುಸಿಯುತ್ತೆ ಅಂತ ಇದನ್ನು ಕಟ್ತಾ ಇರಬೇಕು.
ಬೆಟ್ಟ ನಮ್ಮನ್ ಬಿಟ್ಟೆ ಹೋಯ್ತಾ ಇಲ್ಲ ಅಂತ ಫೀಲ್ ಸಿಗ್ತಾ ಇದೆ ಯಪ್ಪ.
ಲಿಟ್ರಲಿ ಇದನ್ನೆಲ್ಲ ನನಗೆ ಯಾವುದೋ ಒಬ್ರು ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ನಾನು ಇಲ್ಲಿ ಬಂದು ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತೀನಾ ಅನ್ನಿಸ್ಬಿಟ್ಟಿತ್ತು. ರಿಯಲಿ ರೋಡ್ ಎಕ್ಸ್ಪೀರಿಯನ್ಸ್ ಮಾತ್ರ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದ್ಭುತವಾಗಿದೆ ಮಾತ್ರ.
ಈ ಲ್ಯಾಂಡ್ ಆಫ್ ಫೈವ್ ಪಾಸಸ್ ಅಂತ ಏನಕ್ಕೆ ಕರೀತಾರೆ ಅಂತಂದ್ರೆ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗತ್ತೆ ನೋಡಿ ಏನಕ್ಕೆ ಲ್ಯಾಂಡ್ ಆಫ್ ಫೈವ್ ಪಾಸಸ್ ಅಂತಾರೆ ಅಂತ. ವಾ ವಾ ವಾ, ಏನ್ ಗುರು ಇದು, ಈ ಚಳಿ, ಈ ಗುಡ್ಡ ಬೆಟ್ಟ, ಆ ಪಕ್ಕದಲ್ಲಿ ನದಿ, ಆ ಸ್ವರ್ಗ ಗುರು, ಹೆವೆನ್. ಈ ಒಂದ್ ಕಡೆ ಬ್ಯಾಟ್ ಇದನ್ನ ಗೋಪುರ ಆಫ್ ಮಾಡೋದೇ ಬೇಡ ಅನ್ನೋ ಅಷ್ಟು ರೋಡ್ ಚೆನ್ನಾಗಿದೆ ಗುರು, ವ್ಯೂಗಳಂಗಿದೆ.
ಆಲ್ಮೋಸ್ಟ್ ನಮ್ಗೆ ಇದರ ಗ್ರೀನರಿ ಕಾಣಿಸ್ತಿದೆ ಅಂತಂದರೆ ಯಾವುದೋ ಒಂದು ಸಿಟಿಗೆ ಎಂಟ್ರಿ ಆಗಿದ್ದೀವಿ ಅಂತ. ಈ ಊರಲ್ಲೆಲ್ಲೂ ನಮಗೆ ಗ್ರೀನರಿ ಈ ಥರ ಸಿಗೋದಿಲ್ಲ. ಯಾವುದಾದ್ರೂ ಒಂದು ಊರು ಸಿಟಿ ಈ ಥರದ್ದು ಏನಾದರೂ ಬಂದಾಗಷ್ಟೇ ನಮಗೆ ನಮ್ಮ ಗ್ರೀನರಿ ಮರಗಳು ಸಿಗೋದು. ಸೊ ಆಲ್ಮೋಸ್ಟ್ ಯಾವುದೋ ಒಂದು ಎಂಟ್ರಿ ಆಗಿದ್ದೀನಿ ಅಂದ್ಕೊಳ್ತೀನಿ. ಮೋಸ್ಟ್ಲಿ ಇದೇ ನಮಗೆ ಕಾರ್ಗಿಲ್ ಅನಿಸುತ್ತೆ. ಕಾರ್ಗಿಲ್ ಸಿಟಿ ಎಂಟ್ರಿ ಅಂದರೆ ಇಲ್ಲಿ ಚೆಕ್ ಪೋಸ್ಟ್ ಎಲ್ಲ ಇಟ್ಕೊಂಡಿದ್ದಾರೆ ಅಂತಂದರೆ ಇದೇ ಚೆಕ್ ಪೋಸ್ಟು. ಇಲ್ಲಿಂದ ಎಂಟ್ರಿ ಏನಿರುತ್ತಲ್ಲ ಇದು ಕಾರ್ಗಿಲ್ ಸಿಟಿ ಅಂತ ಅಂದ್ಕೊಳ್ತೀನಿ ನಾನು.
ले जाना है, ले ले जाना है।
रोड का क्या हाल है? नहीं नहीं, आगे का क्या हाल है रोड का?
अच्छा है,
अच्छा है, वो छोड़ ही नहीं रहे अंदर, वो
अच्छा है, कुछ प्रॉब्लम नहीं है, नहीं है।
कोई प्रॉब्लम नहीं है। वहाँ से गाड़ी आ रही है। आप श्रीनगर से आए?
हाँ आ रही है, हाँ श्रीनगर से आया हूँ। तो उधर काम चल रहा है, इधर कुछ नहीं है।
ले जाना है आपको।
हाँ ले जाना है। पेट्रोल पंप आगे तो मिल जाएगा ना?
तो ना इधर
नहीं आगे,
यही है बस,
फिर आगे कुछ नहीं है।
नहीं नहीं, इधर ही इधर ही डाल के रख।
कारगिल कारगिल में नहीं है, यही कारगिल है क्या?
कारगिल है ना यही, आगे है मेन मार्केट,
अच्छा ठीक है, इधर लेके जाऊंगा।
इधर है ना आगे और एक। आप किधर से आए?
मैं कर्नाटका।
कर्नाटका से।
हाँ हाँ
वहाँ से इसी ये है पेट्रोल।
ठीक है।
ಕಾರ್ಗಿಲ್ ದೊಡ್ಡ ಸಿಟಿ ಅಂತ ಅಂದ್ಕೊಂಡೆ, ಇರಬಹುದು ಅಂತ ಒಂದು ಇಮ್ಯಾಜಿನ್ ಇತ್ತು. ಇಲ್ಲಿ ಅಷ್ಟು ದೊಡ್ಡ ಸಿಟಿ ಏನಲ್ಲ ಇದು, ನಾರ್ಮಲ್ ಆಗಿದೆ. ನೋಡು, ಆಗ್ಲೇ ನದಿ ಆ ಕಡೆಯಿಂದ ಹರಿತಾ ಇದೆ, ಇದು ಈ ಕಡೆಯಿಂದ ಹರಿತಾ ಐತೆ. ಏನ್ ಗುರು ಇದು ಜಾತ್ರೆ? ಆಗ್ಲೇ ನದಿ ನಾವು ಬರುವಾಗ ಹಿಂಗ್ ಹೋಗ್ತಿದೆ, ಇವಾಗ ಆ ಕಡೆಯಿಂದ ಈ ಕಡೆಗೆ ಬರ್ತಾ ಇದೆ. ಆ ಬೆಟ್ಟದ ನೀರಿರ್ಬೇಕು ಅಂತ.
ಕಾರ್ಗಿಲೆಲ್ಲ ಬರೀ ಕಿಡ್ನಾಪ್ ಮಾಡುವಂತಹ ವ್ಯಾನ್ಗಳೇ ಇದ್ದಾವೆ. ನಮ್ಮ ಬೆಂಗಳೂರಲ್ಲಿ ಒಂದು ಕಾಲದಲ್ಲಿ ಇದನ್ನು ಕಿಡ್ನಾಪ್ ಗಾಡಿಗಳು ಅಂತ ಕರೀತಿದ್ರು, ಮಾರುತಿ ಓಮಿನಿನ.
ಕಾರ್ಗಿಲ್
क्या हो गया इसमें? वो हो गया ना कुलन भी,
ಹ್ಞೂ ಪೂರಾ ಹೋಗ್ಯಾ ಕೂಲೆಂಟ್ ಐಸಲ್ಲಿ.
कुलन यहाँ ये है ना रोड इस तरह लगाएंगे, लगे नहीं, कुलन गिर गया उसमें,
हाँ होता है, ऐसा होता है।
वो टकराने से गिर गया होगा।
हाँ भाई, टैंक से ऊपर गाड़ी बेंड होता है ना, इसलिए। ओ ठीक है भैया, thank you. ಅಲ್ಲಿ ವೆಯ್ಟ್ ತಡೆಯೋಕ್ಕಾಗ್ದಲ್ಲ, ಕೆಳಗಡೆ ಬಿದ್ದು ಎದ್ದಿದ್ದಾಯಿತು. ಇದೇ ನೋಡಿ ಕಾರ್ಗಿಲ್ ಸಿಟಿ, ಎಷ್ಟು ಚೆನ್ನಾಗಿದೆ ಅಲ್ಲ ವ್ಯೂ, ಮಸ್ತ್.
ಟೈರ್ ಸಿಟಿ ಕಾಣಿಸ್ತಾ ಇದೆ ನಮಗೆ, ಕಾರ್ಗಿಲ್ ಸಿಟಿ ನಮಗೆ ಕಾಣಿಸ್ತಾ ಇರೋದು ಇಲ್ಲಿಂದ.
<laughs> ಯಾವುದು ಗುರು ಇದು, ಒಂದು ಗಿಡ ಇಲ್ಲ ಏನಿಲ್ಲ, ಯಾರೋ ಬೆಟ್ಟನ ತಂದು ಕುಂಡ್ರಸಿರೋ ಥರ ಇದೆ ಇದು ವ್ಯೂ. ಮಕ್ಕಳು ಖೋಖೋ ಆಡ್ತಾ ಇದ್ದಾರೆ. ಇದೊಂಥರ ಹೆಂಗ್ ಕಾಣಿಸ್ತಿದೆ ನನಗೆ ಅಂತಂದ್ರೆ, ಈ ಪಿರಮಿಡ್ ಬರ್ತದೆ ನೋಡಿ, the mummy returns ಮೂವಿನಲ್ಲಿ ನೋಡಿದ್ನಲ್ಲ, ಆ ಥರ ಫೀಲ್ ಸಿಗ್ತದೆ ನನಗೆ.
ಇಷ್ಟೊತ್ತು ಬೆಟ್ಟ ಹತ್ತಿದಾಯಿತು, ಈಗ ಬೆಟ್ಟ ಇಳಿಯುವಂಥ ಸಮಯ. ಆಲ್ಮೋಸ್ಟ್ ಅವಾಗಲಿಂದ ಒಂದು ಒನ್ ಫಿಫ್ಟಿ ಕಿಲೋಮೀಟರ್ಸು ಇದೇ ಕತೆ ಆಗಿದೆ, ಹತ್ತೋದು ಇಳಿಯೋದು, ಹತ್ತೋದು ಇಳಿಯೋದು. ಸೊ ಇದು ಬಿಟ್ಟರೆ ಇನ್ನೇನೂ ಇಲ್ಲ. ನೋಡೋಣ ಮುಂದೆ ಏನಾದರೂ ಸಿಗುತ್ತಾ ಅಂತ.
ಎಂಟ್ರಿ ಕರ್ನೆ Madam, mobile number K A zero K A forty one E D five double eight six double nine zero one seven.
ಇಲ್ಲಿ ಟಿಕೆಟ್ ಥರದ್ದೇನೂ ಇಲ್ಲ. ಇದೇನಕ್ಕೆ ಅಂತಂದರೆ ಒಂದು ಒಂದು ಊರು ಅಥವಾ ಒಂದು ಏನಾದರೂ ಇಷ್ಟು ಕಿಲೋಮೀಟ್ರು ಅಂತ ದಾಟಿದ ತಕ್ಷಣ ಎಂಟ್ರಿ ಮತ್ತು ಎಕ್ಸಿಟಲ್ಲಿ ಚೆಕ್ ಪೋಸ್ಟ್ ಇರುತ್ತೆ. ಯಾವ ಗಾಡಿ ಬಂತು, ಯಾವ ಗಾಡಿ ಎಕ್ಸಿಟ್ ಆಗಿದೆ, ಅಥವಾ ಸೆಂಟ್ರಲ್ ಏನಾದರೂ ಪ್ರಾಬ್ಲಮ್ ಆಗಿ ಅಥವಾ ಏನಾದರೂ ಸತ್ರಿ ಏನಾದರೂ ಆದ್ವಿ ಅಂತಂದರೆ ಇವರಿಗೆ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ. ಅದಕ್ಕೋಸ್ಕರ ಎಂಟ್ರಿ ಎಕ್ಸಿಟಲ್ಲಿ ಫುಲ್ಲು ಡೀಟೇಲ್ ಕೊಡಬೇಕಾಗತ್ತೆ ನಮ್ಮದು.
ಒಂದೇ ಊರು, ಇಲ್ಲೊಂಥರ ಮಣ್ಣು, ಇಲ್ಲೊಂಥರ ಮಣ್ಣು, ಅಲ್ಲೊಂಥರ ಮಣ್ಣು, ಅದ್ರ ಮೇಲ್ಗಡೆ ಒಂಥರ ಮಣ್ಣು. ಏನ್ ಗುರು ನಿಂದು ಲೀಲೆ ದೇವ್ರೇ. ದೊಬ್ಬೋನ ಕಟ್ಟೆ ಹೋಗತ್ತಾಗಿದು. ಕೆಂಪು ಮಣ್ಣು, ಬಿಳಿ ಮಣ್ಣು, ಕಪ್ಪು ಮಣ್ಣು. ಗುರು ಇಂಥ ಬ್ಯೂಟಿಫುಲ್ ಕಾಶ್ಮೀರ್ ಅಂತ ಕೇಳ್ತಾರಲ್ಲ ಪಾಕಿಸ್ತಾನದವರು, ಒದಿರೋ ಅವ್ರಿಗೆ. ಇದನ್ನೆಲ್ಲ ವಿಡಿಯೋದಲ್ಲಿ ನೋಡ್ತಿದ್ದೆ ನಾನು, ನಾನು ಬರ್ತೀನ ಅನ್ಕೊಂಡಿದ್ದೆ ಗುರು.
ಟು ಲೇ ರೀಚ್ ಆಗಿದ್ದೀನಿ. ಗಾಡಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡ್ತಾ ಇದೆ ನನಗೆ. ಕೂಲಂಟ್ ಬಾಯ್ಲ್ ಆಗಿ ಕೂಲಂಟ್ ಟ್ಯಾಂಕಿಂದ ಹೊರಗಡೆ ಬರ್ತಾ ಇದೆ. ಸೊ ಮೊದಲು ಲೇನಲ್ಲಿ ಯಾವುದಾದ್ರೂ ಶೋರೂಮ್ ಇದೆಯಾ ಅಥವಾ ಮೆಕ್ಯಾನಿಕ್ ಶಾಪ್ ಇದೆಯಾ ಅಂತ ಚೆಕ್ ಮಾಡಿಸಿ ಮೊದಲು ಗಾಡಿ ರಿಪೇರಿ ಮಾಡಿಸ್ಬೇಕು. ಅದಾದ ನಂತರ ನಾಳೆ ಬೆಳಗ್ಗೆ ರೈಡ್ ಶುರು ಮಾಡಬೇಕಾಗತ್ತೆ. ಏನಾಗಿದೆ ಅಂತ ಇನ್ನೂ ಗೊತ್ತಾಗ್ತಾನೆ ಇಲ್ಲ ನನಗೆ. ಸೊ ನೋಡೋಣ, ಲೇನಲ್ಲಿ ಯಾವುದಾದ್ರೂ ಗ್ಯಾರೇಜ್ ಅಥವಾ ಶೋರೂಮ್ ಏನಾದರೂ ಇದೆಯಾ ನೋಡೋಣ. ಸೊ ಕಾಲ್ ಮಾಡಿ ನನ್ನ ಫ್ರೆಂಡ್ಸ್ನೆಲ್ಲ ಕೇಳಿದಾಗ ಹೇಳಿದ್ರು ಶೋರೂಮಲ್ಲಿ ಯಾವುದೂ ಇಲ್ಲ ಅಂತ. ಸೊ ಯಾವುದಾದ್ರೂ ಮೆಕ್ಯಾನಿಕ್ ಶಾಪೇ ಹುಡುಕ್ಬೇಕಾಗತ್ತೆ. ಸೊ ನೋಡೋಣ ಲೇನಲ್ಲಿ ಸಿಗುತ್ತಾ ಏನು ಅಂತೇಳಿ.
Leh development authorise welcomes you on Leh district.
Leh ಸಿಟಿಲಿ ರೂಮ್ ಹುಡುಕ್ತಾ ಹೋಗ್ತಾ ಇದ್ದೀವಿ. ಎಲ್ಲಾದರೂ ರೂಮ್ ಸಿಗುತ್ತಾ ನೋಡಬೇಕು. ಚೀಪ್ ಆ್ಯಂಡ್ ಬೆಸ್ಟ್ ಇರೋ ರೂಮು. ಇಲ್ಲಿ ಯಾರೋ ಒಬ್ಬ ಬರ್ತಾ ಇದ್ದಾನೆ, ಕೇಳೋಣ ಇರಿ ಇವನನ್ನು.
भाई रूम्स कहाँ मिलेगा इधर?
हाँ जी।
रूम्स कहाँ मिलेगा?
वो हमारा है गेस्ट हाउस, वो दीपा है वहाँ पे। दूसरा हमारा रेस्टोरेंट है ना, मैं रेस्टोरेंट में रहता हूँ, वो गेस्ट हाउस में है।
अच्छा ठीक है, पूछता हूँ उधर।
हैं?
गरम पानी है ना? ठीक है, कितना का है?
ಈಗ ತಾನೇ ಲಡಾಖಿಗೆ ರೀಚ್ ಆಗಿದ್ದು, ಲಡಾಖ್ ಅಲ್ಲ ಲೇಗ್ ರೀಚ್ ಆಗಿದ್ದೀನಿ. ಲಡಾಖಲ್ಲಿದ್ದು ಇದು ಲಡಾಖ್ ಅಂತ ಬರ್ತೈತೆ. ಲೇಗ್ ಈಗ ತಾನೇ ಜಸ್ಟ್ ರೀಚ್ ಆದೆ. ವೆಹಿಕಲಲ್ಲಿದೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡ್ತಿದೆ ಗುರು. ಏನಾಗಿದೆ ಅಂತ ಗೊತ್ತಿಲ್ಲ, ದೊಡ್ಡ ಹಿಂಸೆ ಥರ ಆಗೋಗ್ಬಿಟ್ಟಿದೆ. ಮೊದಲು ಚೆಕ್ ಮಾಡಬೇಕು ಏನಾಗಿದೆ ಅಂತ. ಇಲ್ಲೆಲ್ಲಾದರೂ ಮೆಕ್ಯಾನಿಕ್ಸ್ ಇದ್ದರೆ ಮೊದಲು ಚೆಕ್ ಮಾಡಿಸ್ತೀನಿ ಹೋಗಿ. ಮೊದಲು ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ನಾಳೆ ಬೇರೆ ಕೆಲಸ ನೋಡೋಣ.
People they come here, right? He, he, they don't know there is a showroom, showroom is there or not. Just I'll speak, give a speech, that's it.
Yes, correct. No. Wow, what uh, what do I have to say?
No, you not say, just I'll speech.
Okay, no issue, no issue.
Okay, okay. ಲೇನಲ್ಲಿ ಬಂದರೆ, ಕರ್ನಾಟಕದವ್ರು ಯಾರಾದರೂ ಬಂದರೆ ಶೋರೂಮ್ ಇಲ್ಲ ಅನ್ಕೋಬೇಡಿ. K T M showroom actually repair ಮಾಡ್ತಾರೆ ಅವರು. What is your name?
Inline, my name, shop name, Inline four Law Motor.
No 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 that shop name. Inline four Motors ಅಂತ ನೀವು ಗೂಗಲ್ ಮಾಡಿದ್ರೆ ಸಿಗತ್ತೆ. ನಾನು ಅದನ್ನು ಗೂಗಲ್ ಮ್ಯಾಪಲ್ಲಿ ಲಿಂಕ್ ಹಾಕ್ತೀನಿ, ಅದನ್ನ ನೋಡ್ಕೊಳ್ಳಿ. ಬಟ್ ತುಂಬ ಚೆನ್ನಾಗಿ full all K T M ಎಲ್ಲ ಸರ್ವಿಸ್ ಕೂಡ ಮಾಡ್ತಾರೆ. ಶ್ರೀನಗರಿಂದ ಬರ್ತಾ ಗಾಡಿ ತುಂಬ ಪ್ರಾಬ್ಲಮ್ ಕೊಟ್ಟಿತ್ತು. ಲೇಗ್ ಬಂದಾದಮೇಲೆ ಗೂಗಲ್ ಸರ್ಚ್ ಮಾಡಿ ಒಬ್ರದ್ದು ಕಾಂಟ್ಯಾಕ್ಟ್ ಸಿಕ್ತು. ಬಟ್ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು it's a very well mechanic ಅಂತ ಹೇಳ್ಬೋದು. ಶೋರೂಮ್ ಹೋಗೋದಕ್ಕಿಂತ ಬೆಸ್ಟ್ ಅನಿಸುತ್ತು ನನಗೆ. ಬಟ್ ತುಂಬ ತುಂಬ ಯಾವ ಥರ ಅಂತಂದರೆ ಹಾನೆಸ್ಟ್ ಪರ್ಸನ್ನು. ಆ್ಯಂಡ್ ಇವಾಗ ಈಗ ನೋಡಿ ಇಷ್ಟೆಲ್ಲ ರಿಪೇರಿ ಮಾಡಿದ್ದಾರೆ, ಅಮೌಂಟ್ ಏನು ಪೇ ಮಾಡಬೇಡಿ, ನಾಳೆ ಟ್ರೈ ಮಾಡಿ ಆಮೇಲೆ ಪೇಮೆಂಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಯಾರಾದರೂ ಇಲ್ಲಿಗೆ ಬಂದರೆ ನಾನು ಗೂಗಲ್ ಮ್ಯಾಪ್ಸ್ ಹತ್ರ ಲಿಂಕ್ ಅಥವಾ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಬಂದು ನೋಡಿ ಇಲ್ಲಿ. ತುಂಬ ಒಳ್ಳೆ ಮೆಕ್ಯಾನಿಕ್ ಅಂತ ಹೇಳ್ಬೋದು. It's cheapest mechanic ಲೇನಲ್ಲಿ. Actually K T M showroom ಇಲ್ದಲ್ಲೇ ಇರ್ಬೋದು, ಎಲ್ಲ ಕೆಲಸಗಳನ್ನೂ ಇವ್ರು ಮಾಡ್ತಾರೆ.
ನನ್ನ ಬೈಕ್ ಏನಾಗಿತ್ತು ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ರೀಸೆಂಟಾಗಿ ಸರ್ವಿಸ್ ಮಾಡಿಸ್ಕೊಂಡು ಬಂದಾಗ ಕೂಲೆಂಟ್ ಕಡಿಮೆ ಇದೆ ಅಂತ ಹೇಳಿ ಕಾರ್ದು ಕೂಲೆಂಟ್ ಹಾಕಿದ್ದೆ. ಸೊ ಅದು ಬೈಕಿಗೆಲ್ಲ ಕಾರ್ ಕೂಲೆಂಟು ಸಪೋರ್ಟ್ ಮಾಡಲ್ಲ. ಸೊ ಹಾಗಾಗಿ ಅದು ಹೀಟ್ ಆದಾಗ ಓವರ್ಫ್ಲೋ ಆಗ್ತಾಯಿತ್ತು. ಸೊ ಇವ್ರೇನು ಹೇಳಿದ್ರು, ಕಾರ್ ಕೂಲೆಂಟ್ ಹಾಕಬೇಡಿ ಅಂತ ಹೇಳಿ ಬೈಕ್ದೇ ಕೂಲೆಂಟ್ ಹಾಕಿದ್ದಕ್ಕೆ ಸರಿ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಬೆಳಗ್ಗೆ ಸರಿ ಆಗುತ್ತಾ ಏನು ಅಂತ. ಸೊ ಇದಿಷ್ಟು ನನ್ನ ಬೈಕ್ದು ಪ್ರಾಬ್ಲಮ್ಮು ಇದ್ದದ್ದು. ಸೊ ಬೆಳಗ್ಗೆ ರೈಡ್ ಮಾಡಿ ನೋಡೋಣ ಏನೇನಾಗಿತ್ತು.